ಹಾಯ್, ಎಲ್ರಿಗೂ ನಮಸ್ಕಾರ. ಸ್ಪೀಕ್ ವಿತ್ Sushan ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮ ಜೊತೆ ಸ್ವತಃ ರಘು ಮುಖರ್ಜಿ ಅವರಿದ್ದಾರೆ. ಹಾಯ್ ರಘು ಅವರೇ, ನಮಸ್ಕಾರ, ಹೇಗಿದ್ದೀರಾ?
ಹಾಯ್, ನಮಸ್ಕಾರ, ಚೆನ್ನಾಗಿದ್ದೀನಿ.
ಸೊ ಹೇಗನ್ಸ್ತು ರಾಯಲ್ ಸಿನಿಮಾ? ರಾಯಲ್ ಎಂಟ್ರಿ ಥರ ಆಯಿತು ನಿಮ್ಮದು ಸೆಕೆಂಡ್ ಹಾಫಲ್ಲಿ.
ನೀವು ಹೇಳಬೇಕು, ನೀವು ಸಿನಿಮಾ ನೋಡಿರೋದು. ನಮ್ಮ ಕೆಲಸ ನಾವು ಅಚ್ಚುಕಟ್ಟಾಗಿ ಮಾಡಿರ್ತೀವಿ ಅಂತ ನಾವು ಅನ್ಕೋತೀವಿ.
No, as a loyal fan ನಾನು ನೋಡಿದಾಗ ಓ ಅದ್ಭುತ ಅಪಿಯರೆನ್ಸ್ ಅಂತ ಅನಿಸ್ತು. ನಿಮಗೆ ಆಸ್ ಅ ವ್ಯೂವರ್ ಹೇಗೆ ಅನಿಸ್ತು ಜನರ ರೆಸ್ಪಾನ್ಸ್?
People are loving it. Entry scene especially ತುಂಬ ಇಷ್ಟಪಡ್ತಾ ಇದ್ದಾರೆ. BGM ಬರೋದು ಅದೆಲ್ಲ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ ಅಂತ ತುಂಬ ಜನ ಹೇಳ್ತಾ ಇದ್ದಾರೆ. I hope all of you enjoy. ದಯವಿಟ್ಟು ಸಿನಿಮಾ ಥಿಯೇಟ್ರಿಗೆ ಬಂದು ನಮ್ಮ ರಾಯಲ್ ಸಿನಿಮಾನ ಎಲ್ಲರೂ ನೋಡಿ. It's a family entertainer, mass cinema and combined with lot of emotions. It's a good clean film and ಒಳ್ಳೆ ಒಂದು ಮೆಸೇಜ್ ಕೂಡ ಇದೆ. ಸಣ್ಣ ಮೆಸೇಜ್ ಇದೆ ಸಿನಿಮಾಲಿ. ಸೊ ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ.
ನಂಗೊಂದು ಸ್ಪೆಸಿಫಿಕ್ ಕ್ವಶನ್ ಇತ್ತು. ಈ ಸಿನಿಮಾದಲ್ಲಿ ಒಂದು ಸೀನ್ ನೋಡಿದಾಗ ನಂಗೆಲ್ಲೋ ಈಗ ಇಮ್ಯಾಜಿನ್ ಮಾಡ್ಕೊಂಡೆ. ಯಾವ ಸೀನು?
ನೀವು ಹೇಳಬೇಕು.
ಓಕೆ, ನಿಮ್ಗೆ ಸುಮ್ಮನೆ ಕ್ಯೂರಿಯಸ್ ಮಾಡೋಣ ಅಂತ ಕ್ವಶನ್ ಕೇಳಿದೆ. ಯಾವ ಸೀನು ಅಂತಂದರೆ, ಆ್ಯಕ್ಚುಲಿ ನೀವು ಒಂದು ಹೀಟರ್ ಒಳಗೆ ಕೂತಿರ್ತೀರಾ. ಸೊ ಅದೇ ಥರ ಈಗಾದಲ್ಲಿ ಒಂದು ಸೀನಲ್ಲಿ ಸುದೀಪ್ ಅಣ್ಣ ಕೂತಿರ್ತಾರೆ, ಅಷ್ಟೊತ್ತಿಗೆ ನೊಣ ಸುತ್ತಾಡ್ತಾ ಇರುತ್ತೆ ಗೊತ್ತಾ? ಸೊ ಅದೇ ಥರ ನೀವು ಇದ್ರೊಳಗಡೆ ಕೂತಿರ್ತೀರಾ. ನಿಮಗೆ ಲಿಟ್ರಲಿ ಮೈಯಲ್ಲಿ ಹೀಟು ಇನ್ಕ್ರೀಸ್ ಆಗ್ತಾ ಇರುತ್ತೆ, ಅದನ್ನ ಬಸ್ಟ್ ಆಗ್ಬಿಟ್ಟು ಹೊರಗಡೆ ಬರ್ತೀರಾ. That was one of the best scenes. ನಿಮ್ಗೆ ಆ ಸೀನಲ್ಲಿ ಏನಾದರೂ ಎಕ್ಸ್ಪೀರಿಯನ್ಸ್ ಹಂಚ್ಕೊಳ್ಳೋದಿದ್ರೆ?
ಅಲ್ಲ, it is a nice scene. ಅದು ಹೊಡಿಯೋದು, ಇದು ಆ ಒಂದು ಆ ಎನರ್ಜಿನ ಕ್ಯಾಪ್ಚರ್ ಮಾಡೋದು ಸ್ವಲ್ಪ ಕಷ್ಟ. ಯಾಕಂದರೆ ಪ್ರಾಪ್ ಏನು ಯೂಸ್ ಮಾಡಿರ್ತೀವಿ, ಅದೊಂದೇ ಪರ್ಟಿಕ್ಯುಲರ್ ವೇ ಆಗಿ ಎಕ್ಸ್ಪ್ಲೋಡ್ ಆಗಬೇಕು. ಅದೆಲ್ಲ ಟೆಕ್ನಿಕಲಿ ಡಿಫಿಕಲ್ಟ್ ಶಾಟ್ಸ್, ಕೆಲವು ಶಾಟ್ಗಳು. But we enjoyed making it and ಇಷ್ಟ ಆಗಿದೆ ಅಂದರೆ I think we have done a good job ಅಷ್ಟೇ.
Yeah, overall, how was the experience working with Virat, Sanjana, all these people?
I think I have to thank Dinu. ತುಂಬ ಬೇರೆ ರೀತಿಯಲ್ಲಿ ನನ್ನ ತೋರಿಸಿದ್ದಾರೆ ಈ ಸಿನಿಮಾಲಿ, ರಾಯಲಲ್ಲಿ. ಆ್ಯಂಡ್ ಅವ್ರು ಏನು ಹೇಳಿದ್ರು ಅದಕ್ಕೂ ಜೋರಾಗೆ ತೋರಿಸಿದ್ದಾರೆ. ಆ್ಯಂಡ್ ಚರಣ್ ರಾಜ್ ಅವ್ರಿಗೆ ದೊಡ್ಡ thank you. He's given the best music, the best BGM I have got in the film. ಎಲ್ಲರೂ ತುಂಬ ಇಷ್ಟಪಟ್ಟಿದ್ದಾರೆ. And of course Virat is a very sweet boy and ಚೆನ್ನಾಗಿ ಮಾಡಿದ್ದಾರೆ. ಡಾನ್ಸು, ಫೈಟ್ ಎಲ್ಲ ತುಂಬ ಚೆನ್ನಾಗಿದೆ. And Sanjana is a very talented girl. She's, I think ಫ್ಯೂಚರಲ್ಲಿ she'll do very well and ಒಳ್ಳೊಳ್ಳೆ ಕತೆಗಳನ್ನ ಅವ್ರು ಆಯ್ಕೆ ಮಾಡಿಕೊಂಡ್ರೆ she has a very bright future.
So finally here you are as a villain, but when will you be back as the hero?
After this next release, Dantakathe.
Dantakathe. Wish you all the very best, brother.
Thank you.
ಒಳ್ಳೇದಾಗಲಿ.
Thank you.
Thank you.